ಇದ್ರ ಒಳಗಡೆ ಬಂದ್ಲು, ಸುಸ್ತಾಗಿದೆ ಅಂತ. ಆಮೇಲೆ ವಾಮಿಟಿಂಗ್ ಸೆನ್ಸೇಷನ್ ಇದೆ ಅಂತ ಅಂದ್ಲು. ವಾಮಿಟ್ ಬರ್ತಿಲ್ಲ, ವಾಮಿಟ್ ಬರಂಗೆ ಆಗ್ತಿದೆ ಅಂತ. ಸೊ ನಾನು ಟ್ಯಾಬ್ಲೆಟ್ ಕೊಟ್ಟೆ. ವಾಮಿಟಿಂಗ್ ಏನು ಬೇಕು ಆ ಟ್ಯಾಬ್ಲೆಟ್ ಕೊಟ್ಬಿಟ್ಟು ಊಟ ಮಾಡಪ್ಪ ಅಂತಂದೆ. ಅವಳು ಟ್ಯಾಬ್ಲೆಟ್ ತಗೊಳಕ್ಕೆ ಹೋದಾಗ ತಗೊಂಡ್ಲು, ಬಾಯಿಗೆ ಹಾಕೊಂಡ್ಮೇಲೆ ವಾಪಸ್ ಹೋಗ್ಲು. ನಾನು ಟ್ಯಾಬ್ಲೆಟ್ ತಗೊಂಡು ನಂಗೆ ಆಗಲ್ಲ, ಟ್ಯಾಬ್ಲೆಟ್ ತಗೊಂಡ್ರೆ ಅಂತಂದ್ಬಿಟ್ಟು ಹೋಗ್ಲು. ಸರಿ ಆಯಿತು, ಸುಸ್ತಾಗಿದೆ ಅಲ್ವಾ, ಹೋಗಿ ಫಸ್ಟ್ ಊಟ ಮಾಡು ಅಂತ ಹೇಳಿದೆ. ಊಟ ಮಾಡೋಕ್ಕೆ ಕಳಿಸಿದ್ದೀನಿ ಮಕ್ಳ ಜೊತೆ. ಮತ್ತೆ ಅಲ್ಲಿ ಸರ್ರೇ ಇದ್ದರು, ಅವರೇ ಊಟ ಮಾಡಿಸಿದ್ದಾರೆ. ಕೂರಿಸ್ಬಿಟ್ಟು ಚೆನ್ನಾಗಿ ಊಟ ಮಾಡಿಸಿ ಕಳಿಸಿದ್ದಾರೆ. ಬಂದಮೇಲೆ ಕ್ಲಾಸಲ್ಲಿ ಸ್ವಲ್ಪ ಹೊತ್ತು ಮಲ್ಕೊಂಡಿದ್ದಾಳೆ. ನಾನು ಪ್ರತಿ ಸಲನೂ ಹೋಗಿ ನೋಡ್ಕೊಂಡು ನೋಡ್ಕೊಂಡು ಬರ್ತಿದ್ದೆ. ಆಮೇಲೆ ಕೇಳಿದೆ, ಸುಸ್ತು ಕಮ್ಮಿ ಆಯ್ತಾ ಅಂತ ಕೇಳಿದಾಗ, ಇಲ್ಲ ಸ್ವಲ್ಪ ಸುಸ್ತಾಗೇ ಇದೆ ಅಂತ ಅಂದ್ಲು. ಮತ್ತೆ ORS ಕೊಟ್ಟೆ. ORS ನೀರು ಕುಡಿ, ಚೆನ್ನಾಗಿ ನೀರು ಕುಡಿ, ಸುಸ್ತು ಕಮ್ಮಿ ಆಗುತ್ತೆ ಅಂತ ORS ಕೊಟ್ಬಿಟ್ಟು ಬಂದಿದ್ದೀನಿ. ಮತ್ತೆ ಕೇಳಿದಾಗ, ಇಲ್ಲ ನಂಗೆ ಸುಸ್ತು ಕಮ್ಮಿನೇ ಆಗ್ತಿಲ್ಲ ಅಂತಂದ್ಲು. ನಾನು ಸ್ಯಾಚುರೇಷನ್, ಪಲ್ಸ್, ರೆಸ್ಪಿರೇಷನ್ ಎಲ್ಲ ಚೆಕ್ ಮಾಡಿದ್ದೀನಿ, ನಾರ್ಮಲ್ ಇತ್ತು. ಆಮೇಲೆ ಸುಸ್ತು ಕಮ್ಮಿ ಆಗ್ತಿಲ್ವಲ್ಲ, ಹಾಸ್ಪಿಟ್ಲಿಗೆ ಹೋಗೋಣ ಅಂತಂದ್ಬಿಟ್ಟು ಸಡನ್ನಾಗಿ ಹಾಸ್ಪಿಟ್ಲಿಗೆ ಕರ್ಕೊಂಡು ಬಂದ್ವಿ ಸರ್. ಹಾಸ್ಪಿಟ್ಲಲ್ಲಿ ಸ್ಟಾರ್ಟಿಂಗು ಒಂದು ಸ್ವಲ್ಪ ಒಂದು ಸಲ ಕನ್ವರ್ಷನ್ ಬಂತು, ಸ್ವಲ್ಪ ಡೀಪಾಗಿ ಬರಲಿಲ್ಲ. ಆಮೇಲೆ ಸ್ವಲ್ಪ ಜಾಸ್ತಿನೇ ಬಂತು, ಸ್ವಲ್ಪ ಡೀಪಾಗಿ ಕನ್ವರ್ಷನ್ ಬಂತು. ಸಡನ್ನಾಗಿ ಅನ್ಕಾನ್ಸಿಯಸ್ ಆದ್ಲು ಸರ್. ಅಷ್ಟೇ.
ಪಲ್ಸ್ ಎಷ್ಟಿತ್ತು?
ಈ
ಪಲ್ಸ್ ನಾವು ಅಲ್ಲಿ ಸ್ಕೂಲಲ್ಲಿ ನೋಡಿದಾಗ 72 ಇತ್ತು ಸರ್. 88 ಸ್ಯಾಚುರೇಷನ್ ಇತ್ತು, 72 ಪಲ್ಸ್.
ನೀವೇ ನರ್ಸ್ ಸ್ಟಾಫ್?
ಹಾಂ, ನಾನು ಸ್ಟಾಫ್ ನರ್ಸ್.
ಈ ಹಿಂದೆ ಮಗುಗೆ ಈ ಥರ ಯಾವ ಥರ ಈ 2 ವರ್ಷದಲ್ಲಿ?
ಯಾವತ್ತೂ ಈ ಥರ ಯಾವತ್ತೂ ಆಗಿರಲಿಲ್ಲ ಸರ್. ಇಲ್ಲ ಸರ್. ಅಂದರೆ ಮಾಮೂಲು ಶೀತ ಜ್ವರ ಈ ಥರ ಎಲ್ಲ ಇರೋದು, ವಾಸಿ ಆಗೋದು. ಈ ಥರ ಯಾವತ್ತೂ ಆಗಿರಲಿಲ್ಲ.
ತಂದೆ ಏನೋ ಏನೋ ಟ್ಯಾಬ್ಲೆಟ್ಸ್ ಎಲ್ಲ ತಂದು ಕೊಟ್ಟು ಬಂದಿದ್ರು ನಿಮ್ಗೆ ಕುಡಿಸ್ತಿ ಅಂತ.
ಅದು ಅಂದರೆ ಲಾಸ್ಟ್ ಟೈಮು ಒಂದು 1 ಮಂತ್ ಅಥವಾ 2 ಮಂತೇ ಆಗಿರ್ಬೋದು. ಹುಷಾರಿಲ್ಲ ಅಂತಂದಾಗ ತೋರಿಸ್ಕೊ ಬಂದಿದ್ದಾರೆ. ಮನೆ ಕರ್ಕೊಂಡು ಹೋದವರು ಹುಷಾರಿಲ್ಲ ಅಂದಾಗ ಅಲ್ಲೇ ತೋರಿಸ್ಕೊಂಡು ಡಾಕ್ಟ್ರಿಗೆ ತೋರಿಸ್ಕೊ ಬಂದಿದ್ದಾರೆ. ಅದನ್ನು ನಾನೇ ಇಸ್ಕೊಳ್ಳೋದು, ನಾನು ಯಾವ ಮಕ್ಳ ಜೊತೆನೂ ಕೊಡಲ್ಲ, ನಾನೇ ಟ್ಯಾಬ್ಲೆಟ್ ಕೊಡೋದು ಅವರಿಗೆ. ಸೊ ನನ್ನ ಹತ್ರ ಕೊಟ್ಟಿದ್ದಾರೆ, ಹಿಂಗೆ ಇಷ್ಟಿಷ್ಟು ಟೈಮ್ ಕೊಡಬೇಕು ಕೊಡಿ ಅಂತ, ಅಷ್ಟೇ ಸರ್.
ಈಗ ನಿಮ್ಮ ಪ್ರಕಾರ ಏನಾಗಿರ್ಬೋದು ಮಗುಗೆ?
ಸರ್ ನಮಗೂ ಗೊತ್ತಾಗ್ತಿಲ್ಲ ಸರ್.
ನೀವು ಅವಾಗ ಮಧ್ಯಾಹ್ನದಿಂದ ನೀವು ಮಗು ಜೊತೆನೇ ಇದ್ದೀರಾ ನೀವು, ಸೊ ಏನಾಗಿರ್ಬೋದು ಅಂತ?
ಏನು ಗೊತ್ತಿಲ್ಲ ಸರ್, ಏನಾಗಿರ್ಬೋದು ಅಂತ ಹೇಳೋಕ್ಕೇನೆ ಆಗ್ತಿಲ್ಲ ಸರ್.